ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು second chapter micro organisms friend and foe ಇದ್ರದ್ದು ಕಂಪ್ಲೀಟ್ ಟೂ ಪಾಯಿಂಟ್ ಒನ್ನಿಂದ ಟೂ ಪಾಯಿಂಟ್ ಸೆವೆನ್ವರೆಗೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಡೈರೆಕ್ಟ್ ಮತ್ತು ಡಿಫಿಕಲ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು third chapter coal and petroleum ಅದ್ರದ್ದು ಈಸಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಅನ್ನು ಡಿಸ್ಕಸ್ ಮಾಡೋಣ. ಇದರಲ್ಲೂ ಅಷ್ಟೇ ತುಂಬ ಕ್ವಶನ್ಸ್ ಇದೆ. ಸೊ ಅದಕ್ಕೋಸ್ಕರ ನಾನು ಪಾರ್ಟ್ ಒನ್ ಪಾರ್ಟ್ ಟು ಮಾಡ್ಕೊಂಡಿದ್ದೀನಿ. ಓಕೆನಾ? ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಕೋಲ್ ಆ್ಯಂಡ್ ಪೆಟ್ರೋಲಿಯಂ. ಕೋಲ್ ಅಂದರೆ ಕನ್ನಡದಲ್ಲಿ ಕಲ್ಲಿದ್ದಲು, ಆ್ಯಂಡ್ ಪೆಟ್ರೋಲಿಯಂ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ, ಇಂಗ್ಲೀಷ್ನ ಕನ್ನಡದಲ್ಲೂ ಪೆಟ್ರೋಲಿಯಂ ಅಂತಲೇ ಕರೀತಾರೆ. ಇದರಲ್ಲಿ ಡೈರೆಕ್ಟ್ ಮತ್ತು ಈಸಿ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ. ತ್ರೀ ಪಾಯಿಂಟ್ ಒಂದು ಯೂನಿಟು ಕೋಲ್ ತ್ರೀ ಪಾಯಿಂಟ್ ಒನ್ನಲ್ಲಿ ಫಸ್ಟ್ ಕ್ವಶನ್ ಬಂದು what is ಕೋಲ್? ಕಲ್ಲಿದ್ದಲು ಎಂದರೇನು? ಆನ್ಸರ್ ಬಂದು coal is one of the fuels used to cook food. It is hard as stone and it is black in colour. ಇಲ್ಲಿ ಕಲ್ಲಿದ್ದಲು ಎಂದರೇನು ಅಂದರೆ ಡೆಫಿನೇಷನ್ನು, ಕೋಲ್ ಅಂದರೆ ಕಲ್ಲಿದ್ದಲು ಆಹಾರವನ್ನು ಬೇಯಿಸಲು ಬಳಸುವ ಒಂದು ಇಂಧನ, fuel. Coal is one of the fuels used to cook food. ಆಹಾರವನ್ನು ಬಳಸುವ ಬೇಯಿಸಲು ಬಳಸುವ ಒಂದು ಇಂಧನ. It is hard as stone, ಇದು ಕಲ್ಲಿನಂತೆ ಗಟ್ಟಿಯಾಗಿರುತ್ತೆ. And it is black in colour, ಮತ್ತು ಇದು ಕಪ್ಪು ಬಣ್ಣದ್ದಾಗಿರುತ್ತೆ. ಇದಿಷ್ಟು ಕೋಲ್ ಎಂದರೇನು ಅಂದರೆ ಡೆಫಿನೇಷನ್. ಇಲ್ಲಿ ಕಲ್ಲಿದ್ದಲಿನ ಪಿಕ್ಚರನ್ನು ಹಾಕಿದ್ದೀನಿ, ಕೋಲ್. ಓಕೆನಾ? ಇಲ್ಲಿ ಕಲ್ಲಿದ್ದಲು ಸಾಮಾನ್ಯ ನೋಡೋದಕ್ಕೆ ಇಜ್ಜಿಲು ಥರನೇ ಕಾಣುತ್ತೆ. ನಿಮಗೆ ಚಾರ್ಕೋಲ್ ನೆನಪಿರ್ಬೋದು. ಚಾರ್ಕೋಲ್ ಅಂದರೆ ಇದ್ದಿಲು, ಕೋಲ್ ಅಂದರೆ ಕಲ್ಲಿದ್ದಲು. ಇದ್ದಿಲಿನ ತ ಇಜ್ಜಿಲಿನ ಥರನೇ ಕಾಣುತ್ತೆ ನೋಡಿ. ಕಲ್ಲಿ ಕಲ್ಲಿದ್ದಲಿನ ಪಿಕ್ಚರನ್ನು ಇಲ್ಲಿ ಹಾಕಿದ್ದೀನಿ. ಕಪ್ಪು ಬಣ್ಣದಾಗಿರುತ್ತೆ ಮತ್ತು ತುಂಬ ಗಟ್ಟಿಯಾಗಿರುತ್ತೆ. ಆದರೆ ಚಾರ್ಕೋಲ್ ಏನು ತುಂಬ ಗಟ್ಟಿಯಾಗಿರೋದಿಲ್ಲ, ಮೃದುವಾಗಿರುತ್ತೆ, ಆದರೆ ಕಪ್ಪಾಗೇ ಇರುತ್ತೆ. ಓಕೆನಾ? ಇದು ಫಸ್ಟ್ ಕ್ವಶನ್, ಕಲ್ಲಿದ್ದಲಿನ ಪಿಕ್ಚರನ್ನು ಹಾಕಿದ್ದೀನಿ. ಈಗ ಸೆಕೆಂಡ್ ಕ್ವಶನ್ ಡಿಸ್ಕಸ್ ಮಾಡೋಣ. ಸೆಕೆಂಡ್ ಕ್ವಶನ್ ಬಂದು what is fossil fuels? ಹಾಗಂದ್ರೆ ಏನು ಕನ್ನಡದಲ್ಲಿ ಪಳೆಯುಳಿಕೆ ಇಂಧನಗಳು ಎಂದರೇನು? What is fossil fuels? Answer ಬಂದು these were formed from the dead remains of living organisms, ಬ್ರಾಕೆಟಲ್ fossils. So these are all known as fossil fuels. ಹಾಗಂದ್ರೇನು? ಇವು ಜೀವಂತ ಜೀವಿಗಳ ಅಥವಾ ಪಳೆಯುಳಿಕೆಗಳ ಸತ್ತ ಅವಶೇಷಗಳಿಂದ ರೂಪುಗೊಂಡಂಥವು. ಆದ್ದರಿಂದ ಇವುಗಳನ್ನು ನಾವೇನಂತ ಕರಿತೀವಿ? ಪಳೆಯುಳಿಕೆ ಇಂಧನಗಳು. ಅಂದರೆ ಫಾಸಿಲ್ ಫ್ಯೂಯಲ್ಸ್ ಅಂದರೆ ಜೀವಂತ ಜೀವಿಗಳ ಸತ್ತ ಅವಶೇಷಗಳು ಅಂದರೆ ಈಗ ಮನುಷ್ಯ ಅಥವಾ ಪ್ರಾಣಿಗಳು, ಸಸ್ಯಗಳು ಇದೆಲ್ಲ ಸತ್ತು ಭೂಮಿಯೊಳಗೆ ಸೇರಿಕೊಂಡು ಹಲವಾರು ಸಾವಿರಾರು ಲಕ್ಷವಾರು ವರ್ಷಗಳ ನಂತರ ಭೂಮಿ ಒಳಗಡೆನೇ ಹುದುಗಿಟ್ಟು ಆನಂತರ ಅದು ಇಂಧನವಾಗಿ ಬದಲಾಗುತ್ತೆ. ಅದನ್ನೇ ನಾವೇನಂತ ಕರಿತೀವಿ? ಪಳೆಯುಳಿಕೆ ಇಂಧನ. ಫಾಸಿಲ್ಸ್ ಅಂದರೆ ಪಳೆಯುಳಿಕೆಗಳು, ಅದನ್ನು ಪಳೆಯುಳಿಕೆ ಇಂಧನಗಳು ಅಂತ ಕರಿತೀವಿ. ಓಕೆನಾ? ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ವಶನ್ ಬಂದು, what is natural resources? Give example. ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು? ಉದಾಹರಣೆ ಕೊಡಿ. ನ್ಯಾಚುರಲ್ ರಿಸೋರ್ಸಸ್. ಆನ್ಸರ್ ಬಂದು, the materials which are obtained from nature are called natural resources. Example, air, water, soil and minerals. ಪ್ರಕೃತಿಯಿಂದ ನೈಸರ್ಗಿಕವಾಗಿ ಬಂದಂತಹ ಅಥವಾ ನೈಸರ್ಗಿಕವಾಗಿ ಪಡೆದುಕೊಂಡಂತಹ ವಸ್ತುಗಳನ್ನೇ ನಾವು ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರಿತೀವಿ. The materials which are obtained from nature, ನಿಸರ್ಗದಿಂದ ಅಥವಾ ಪ್ರಕೃತಿಯಿಂದ ನೈಸರ್ಗಿಕವಾಗಿ ದೊರಕಿದಂತಹ ವಸ್ತುಗಳನ್ನೇ ನೈಸರ್ಗಿಕ ವಸ್ತುಗಳು. ಯಾವುದ್ಯಾವುದು? ಗಾಳಿ, ನಾವು ಉತ್ಪಾದಿಸಿರೋದಲ್ಲ, ನಿಸರ್ಗದಲ್ಲೇ ನೈಸರ್ಗಿಕವಾಗಿರುವಂಥದ್ದು. ನೀರು, ಇದು ಅಷ್ಟೇ, ನಾವು ಉತ್ಪಾದಿಸಿ ಉತ್ಪತ್ತಿ ಮಾಡಿದ್ದಲ್ಲ, ಮಾನವ, ನ್ಯಾಚುರಲ್ ಆಗಿ ಪ್ರಕೃತಿಯಲ್ಲೇ ಇರೋದು. ಮಣ್ಣು, ಇದು ಅಷ್ಟೇ, ಪ್ರಕೃತಿಯಲ್ಲೇ ಇರೋದು. ಮಿನರಲ್ಸ್, ಖನಿಜಗಳು, ಇದು ಅಷ್ಟೇ, ಭೂಮಿಯ ಒಳಗೆ ಇರುವಂಥದ್ದು. ಇದಿಷ್ಟು ಇವುಗಳನ್ನೆಲ್ಲ ನಾವೇನಂತ ಕರಿತೀವಿ? ನ್ಯಾಚುರಲ್ ರಿಸೋರ್ಸಸ್, ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ಬಂದು fourth question, what is exhaustible natural resources? ಅಂದರೆ ಇಲ್ಲಿ ನ್ಯಾಚುರಲ್ ರಿಸೋರ್ಸ್ ಅಂದರೆ ನೈಸರ್ಗಿಕ ಸಂಪನ್ಮೂಲ, ಎಕ್ಸಾಸ್ಟಬಲ್ ಅಂದರೆ ನಿಷ್ಕಾಶ ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು? ಅಂದರೆ ಅಳಿದು ಹೋಗುವ ಸಂ ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು ಅಂತ ಬೇಕಾದ್ರೂ ಕರಿಬೋದು ನಾವು. ಆನ್ಸರ್ ಬಂದು, the resources are present in nature in limited amount and they can be exhausted by human activities are called exhaustible natural resources. ಹಾಗಂದ್ರೆ ಏನು ಅರ್ಥ? ಇದನ್ನ ಮುಗಿದು ಹೋಗುವ ಸಂಪನ್ಮೂಲ, ಎಕ್ಸಾಸ್ಟಬಲ್ ಅಂದ್ರೆ ಮುಗಿದು ಹೋಗುವ ಸಂಪನ್ಮೂಲ ಅಂತಲೂ ಸಹ ಕರಿತೀವಿ ನಾವು. ಓಕೆನಾ? ಆನ್ಸರ್ ಬಂದು ಅಂದ್ರೆ the resources are present in nature ಅಂದ್ರೆ ಸಂಪನ್ಮೂಲಗಳು ನಿಸರ್ಗದಲ್ಲಿ ಇರುತ್ತೆ, ಇನ್ ಲಿಮಿಟೆಡ್ ಅಮೌಂಟ್ ಅಂದ್ರೆ ಸೀಮಿತ ಪ್ರಮಾಣದಲ್ಲಿರುತ್ತೆ, and they can be exhausted by human activities, ಇವು ಮಾನವ ಚಟುವಟಿಕೆಗಳಿಂದ ಖಾಲಿಯಾಗಬಹುದು. ಅಂತಹ ಸಂಪನ್ಮೂಲಗಳನ್ನು ಖಾಲಿಯಾಗಬಹುದಾದಂತಹ ಅಥವಾ ಅಳಿದು ಹೋಗುವ ಸಂಪನ್ಮೂಲಗಳು ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರಿತೀವಿ. ಓಕೆನಾ? ನಿಸರ್ಗದಲ್ಲಿರುತ್ತೆ. ಈಗ ನೀರು, ನಿಮಗೆ ಉದಾಹರಣೆ ಕೊಡಬೇಕು ಅಂದರೆ ಗಿವ್ ಎಕ್ಸಾಂಪಲ್ ಅಂದರೆ ವಾಟರ್, ನೀವು ಗಿವ್ ಎಕ್ಸಾಂಪಲ್ ಅಂತ ಹಾಕೊಳ್ಳಿ.
Give example. Give example ಅಂತ ಹಾಕೊಂಡ್ರೆ ವಾಟರ್ ಆಗುತ್ತೆ. ಈಗ ನಿಸರ್ಗದಲ್ಲೇ ವಾಟರ್ ಇತ್ತು, ಹೌದಲ್ವಾ? ಆದರೆ ನಾವೀಗ ಬಳಕೆ ಮಾಡಿ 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 ಖಾಲಿ ಆಗ್ತಾ ಇದೆ ನೀರು, ಆದಷ್ಟು ಕಡಿಮೆ ಆಗ್ತಾ ಇದೆ. ಅದನ್ನೇ ನಾವು ಎಕ್ಸಾಸ್ಟಬಲ್ ನ್ಯಾಚುರಲ್ ರಿಸೋರ್ಸಸ್ ಅಂತ ಕರಿತೀವಿ. ಅಂದರೆ ಮುಗಿದು ಹೋಗುವ ಸಂಪನ್ಮೂಲಗಳು ಅಂತ ಕರಿತೀವಿ. ಓಕೆನಾ? Water is the example, best example. ವಾತಾವರಣದಲ್ಲಿರುತ್ತೆ, ಆದರೆ ನಾವು ಏನು ತಯಾರಿಸಿರಲ್ಲ, ನಿಸರ್ಗದಲ್ಲಿರೋದನ್ನೇ ನಾವು ನಮ್ಮ ಚಟುವಟಿಕೆಗಳಿಂದ ಖಾಲಿ ಮಾಡೋದನ್ನೇ ಅಳಿದು ಹೋಗುವ ಸಂಪನ್ಮೂಲ ಅಥವಾ ಖಾಲಿಯಾಗಬಹುದಾದಂಥ ಸಂಪನ್ಮೂಲ. ಇದಕ್ಕೆ ಉದಾಹರಣೆ ವಾಟರ್, ನೀರು. ನೆಕ್ಸ್ಟ್ ಕ್ವಶನ್ ಬಂದು, what is inexhaustible natural resources? ಹಾಗಂದ್ರೆ ಏನರ್ಥ? ಮುಗಿದು ಹೋಗದೇ ಇರುವಂತಹ ಸಂಪನ್ಮೂಲಗಳು ಎಂದರೇನು? ಅಕ್ಷಯ ಅಕ್ಷಯ ಅಂತಲೂ ಕರಿಬೋದು. ಅಕ್ಷಯ, ಇನ್ಎಕ್ಸಾಸ್ಟಬಲ್ ಅಂದರೆ ಅಕ್ಷಯ. ಅಕ್ಷಯ ನೈಸರ್ಗಿಕ ಸಂಪನ್ಮೂಲ ಎಂದರೇನು ಅಥವಾ ಮುಗಿದು ಹೋಗದೇ ಇರುವಂತಹ, ಖಾಲಿಯಾಗದೇ ಇರುವಂತಹ ಸಂಪನ್ಮೂಲಗಳು ಎಂದರೇನು ಅಂತ. ಆನ್ಸರ್ ಬಂದು, these resources sorry these resources are present in unlimited quantity in nature and are not likely to be exhausted by human activities are called inexhaustible natural resources. ಇಲ್ಲೂ ಅಷ್ಟೇ ಗಿವ್ ಎಕ್ಸಾಂಪಲ್ ಹಾಕೊಳ್ಳಿ ನೀವು. ಅಂದರೆ ಮುಗಿದು ಹೋಗದೇ ಇರುವಂತಹ ಸಂಪನ್ಮೂಲಗಳು ಎಂದರೇನು, ಉದಾಹರಣೆ ಕೊಡಿ ಅಂತ. ಓಕೆನಾ? ಅಂದರೆ ಮಾನವನ ಚಟುವಟಿಕೆಗಳಿಂದ ಈ ಸ ಪ್ರಕೃತಿಯಲ್ಲಿರುವಂತಹ ಸಂಪನ್ಮೂಲ ಮಾನವನ ಚಟುವಟಿಕೆಗಳಿಂದನೂ ಸಹ ಎಷ್ಟು ಅನಿಯಮಿತ ಅನಿಯಮಿತವಾಗಿ ಅಂದರೆ ಎಷ್ಟು ಯೂಸ್ ಮಾಡಿದ್ರೂ ಸಹ ನಮಗೆ ಅದು ಖಾಲಿ ಆಗದೇ ಇರುತ್ತಲ್ಲ, ಅಂತಹ ಸಂಪನ್ಮೂಲಗಳನ್ನು ನಾವು ಅನಿಯಮಿತ ಸಂಪನ್ಮೂಲ ಅಥವಾ ಖಾಲಿಯಾಗದೇ ಇರುವಂತಹ ನೈಸರ್ಗಿಕ ಸಂಪನ್ಮೂಲ. ಮಾನವನ ಚಟುವಟಿಕೆ ಎಷ್ಟು ಮಾಡಿದ್ರೂ ಅದು ಕಡಿಮೆ ಆಗುವುದಿಲ್ಲ ಅಥವಾ ಖಾಲಿ ಆಗುವುದಿಲ್ಲ, ಖಾಲಿಯಾಗುವ ಸಾಧ್ಯತೆ ಕಮ್ಮಿ ಇರುತ್ತೆ. ಅಂತಹ ಸಂಪನ್ಮೂಲಗಳನ್ನು inexhaustible natural resources. These resources present in unlimited quantity ಅಂದರೆ ವಾತಾವರಣದಲ್ಲಿ ಯಥೇಚ್ಛವಾಗಿ ಇರುತ್ತವೆ. ಅದು they are not likely to be exhausted by human activities. ವಾತಾವರಣದಲ್ಲಿ ಅದು ಎಷ್ಟೇ ಮಾನವ ಉಪಯೋಗಿಸಿದ್ರು ಸಹ ಅದು ಖಾಲಿ ಆಗಲ್ಲ. ಅಂತಹ ಸಂಪನ್ಮೂಲಗಳನ್ನು ಖಾಲಿ ಆಗದೇ ಇರುವಂತಹ ಸಂಪನ್ಮೂಲ ಅಂತ ಕರಿತೀವಿ. ಎಕ್ಸಾಂಪಲ್ ಗಾಳಿ, ನಾವೆಷ್ಟು ಯೂಸ್ ಮಾಡಿದ್ರು ಅದು ಖಾಲಿ ಆಗಲ್ಲ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ ಬನ್ನಿ. Sixth question, How many types in natural resources? ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಎಷ್ಟು ವಿಧಗಳು ಅಂತ. ಆನ್ಸರ್ ಬಂದು natural resources can be broadly classified into two kinds. ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಎರಡು ವಿಧವಾಗಿ ವಿಂಗಡಿಸಿದ್ದೀವಿ. They are two kinds. ಓಕೆನಾ? ನೈಸರ್ಗಿಕ ಸಂಪನ್ಮೂಲಗಳು ಯಾವುದು? ಎಕ್ಸಾಸ್ಟಬಲ್ ಮತ್ತು ಇನ್ಎಕ್ಸಾಸ್ಟಬಲ್ ನ್ಯಾಚುರಲ್ ರಿಸೋರ್ಸಸ್ ಅಂತ ಎರಡು ವಿಧವಾಗಿ ನಾವು ವಿಂಗಡಿಸ್ಕೊಂಡಿದ್ದೀವಿ. Two kinds of natural resources. Sorry, ಎರಡು ವಿಧವಾಗಿ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ವಿಂಗಡಿಸ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡೋಣ ಬನ್ನಿ. ನೆಕ್ಸ್ಟ್ ಕ್ವಶನ್, ಗಿವ್ ಇಲ್ಲಿ give example for inexhaustible natural resources. ನಾನು ಅಲ್ಲೇ ನಿಮ್ಮ ಕೊಟ್ಟೆ, ಬಟ್ ಇಲ್ಲಿ ಇನ್ನೊಂದು ಈ ಥರ ಬೇಕಾದ್ರೂ ಸಪ್ರೇಟಾಗಿ ಕ್ವಶನ್ ಕೇಳ್ಬೋದು. ಅಳಿದು ಹೋಗದೇ ಇರುವಂತಹ ಸಂಪನ್ಮೂಲಗಳಿಗೆ ಅಥವಾ ಅಕ್ಷಯ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆ ಕೊಡಿ ಅಂತ. ಓಕೆನಾ? ಇಲ್ಲಿ ಆನ್ಸರ್ ಬಂದು ಅಂದರೆ ಮುಗಿದು ಹೋಗದೇ ಇರುವಂತಹ ನೈಸರ್ಗಿಕ ಸಂಪನ್ಮೂಲ, ನಿಸರ್ಗದಲ್ಲಿ ಖಾಲಿಯಾಗದೇ ಇರುವಂತಹ ನೈಸರ್ಗಿಕ ಸಂಪನ್ಮೂಲಕ್ಕೆ ಉದಾಹರಣೆ ಕೊಡಿ ಅಂತ. ಯಾವುದು? ಸೂರ್ಯನ ಕಿರಣ ಮತ್ತೆ ಗಾಳಿ, ಇದೆರಡು ಮುಗಿದು ಹೋಗದೇ ಇರುವಂತಹ ನೈಸರ್ಗಿಕ ಸಂಪನ್ಮೂಲ, ಸೂರ್ಯನ ಬೆಳಕು ಮತ್ತೆ ಗಾಳಿ. ಏಯ್ತ್ ಕ್ವಶನ್ ಬಂದು give example for exhaustible natural resources. ಅಂದರೆ ಖಾಲಿಯಾಗಬಹುದಾದಂಥ ಅಥವಾ ಖಾಲಿಯಾಗುವ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆ ಕೊಡಿ ಅಂತ. ಎಕ್ಸಾಂಪಲ್ ಬಂದು ಫಾರೆಸ್ಟ್ ಅಂದರೆ ಅರಣ್ಯಗಳು, ವೈಲ್ಡ್ ಲೈಫ್ ವನ್ಯಜೀವಿಗಳು, ಮಿನರಲ್ಸ್ ಖನಿಜಗಳು, ಕೋಲ್ ಅಂದರೆ ಕಲ್ಲಿದ್ದಲು, ಪೆಟ್ರೋಲಿಯಂ ನ್ಯಾಚುರಲ್ ಗ್ಯಾಸ್ ಅಂದರೆ ನೈಸರ್ಗಿಕ ಪೆಟ್ರೋಲಿಯಂ ಗ್ಯಾಸ್, ಮತ್ತು ವಾಟರ್ ನೀರು ಸಹ. ಇದಿಷ್ಟು ವಾತಾವರಣದಲ್ಲೇ ಇದೆ, ಆದರೆ ಖಾಲಿಯಾಗುತ್ತೆ. ವಾತಾವರಣದಲ್ಲೇ ಇದ್ದು ಖಾಲಿಯಾಗುವಂತಹ ನೈಸರ್ಗಿಕ ಸಂಪನ್ಮೂಲಗಳು ಇದಿಷ್ಟು. ಓಕೆನಾ? ಇದಿಷ್ಟು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನೈಸರ್ಗಿಕ ಅಂದರೆ ವಾತಾವರಣದಲ್ಲಿ ನಾವು ಯಾರು ಮಾನವ ಸೃಷ್ಟಿ ಮಾಡಿರಲ್ಲ, ಆದರೆ ನಾವು ಹುಟ್ಟೋದಕ್ಕಿಂತ ಮುಂಚೆ ಅಥವಾ ಮಾನವ ಜೀವಿಗಳು ಹುಟ್ಟೋದಕ್ಕಿಂತ ಮುಂಚೆ ವಾತಾವರಣದಲ್ಲೇ ಇರುತ್ತೆ ಆ ಸಂಪನ್ಮೂಲಗಳು, ನಮ್ಮ ಮಾನವನಿಗೆ ಅವಶ್ಯಕತೆ ಇರುತ್ತೆ. ಅಂತಹ ಸಂಪನ್ಮೂಲಗಳು ಎಷ್ಟೊಂದಿದೆ ವಾ ನಿಸರ್ಗದಲ್ಲಿ, ಪ್ರಕೃತಿಯಲ್ಲಿ. ಅದನ್ನು ಮಾನವ ಯಥೇಚ್ಛವಾಗಿ ಯೂಸ್ ಮಾಡ್ತಾ ಇದ್ದಾನೆ. ಎಷ್ಟೇ ಯಥೇಚ್ಛವಾಗಿ ಯೂಸ್ ಮಾಡಿದ್ರೂ ಖಾಲಿ ಆಗಲ್ಲ ಅಂತ ಇದ್ರೆ ಅದನ್ನ ಇನ್ಎಕ್ಸಾಸ್ಟೆಬಲ್ ಖಾಲಿ ಆಗದೇ ಇರುವಂತಹ ಸಂಪನ್ಮೂಲ. ಇನ್ನು ಯಥೇಚ್ಛವಾಗಿ ಯೂಸ್ ಮಾಡಿ ಅದನ್ನು ಮಲಿನಗೊಳಿಸಿ ಖಾಲಿ ಮಾಡ್ತಾ ಇದ್ದಾನೆ ಅಂದರೆ ಅದನ್ನು ಎಕ್ಸಾಸ್ಟೇಬಲ್ ನ್ಯಾಚುರಲ್ ರಿಸೋರ್ಸಸ್, ಅಂದರೆ ಖಾಲಿಯಾಗುವಂತಹ ನೈಸರ್ಗಿಕ ಸಂಪನ್ಮೂಲ. ಪ್ರಕೃತಿಯಲ್ಲಿರುವಂತಹ ಸಂಪನ್ಮೂಲಗಳನ್ನು ಮನುಷ್ಯ ಖಾಲಿ ಮಾಡ್ತಾ ಇದ್ದಾನೆ ಅವನ ಯಥೇಚ್ಛವಾದ ಉಪಯೋಗ ಉಪಯೋಗಿಸೋದ್ರಿಂದ ಅಂತ. ಗಾಳಿ ಎಷ್ಟು ಯೂಸ್ ಮಾಡಿದ್ರೂ ಖಾಲಿ ಆಗಲ್ಲ, ಸೂರ್ಯನ ಬೆಳಕು ಅಷ್ಟೇ ಎಷ್ಟು ಯೂಸ್ ಮಾಡಿದ್ರೂ ಖಾಲಿ ಆಗಲ್ಲ. ಆದರೆ ಈ ಅರಣ್ಯಗಳಿರ್ಬೋದು, ವನ್ಯಜೀವಿಗಳಿರ್ಬೋದು, ಖನಿಜಗಳಿರ್ಬೋದು, ಕಲ್ಲಿದ್ದಲಿರ್ಬೋದು, ನೀರಿರ್ಬೋದು, ಇವೆಲ್ಲ ಏನು ಪ್ರಕೃತಿಯಲ್ಲೇ ಇದೆ, ಆದರೆ ಮಾನವ ಯಥೇಚ್ಛವಾಗಿ ಯೂಸ್ ಮಾಡಿ ಖಾಲಿ ಮಾಡ್ತಾ ಇದ್ದಾನೆ. ಇದಿಷ್ಟು ಕೋಲ್ ಅಂದರೆ ಕಲ್ಲಿದ್ದಲಿನಲ್ಲಿ ನೇರವಾದಂತಹ ಮತ್ತು ಸರಳವಾದಂತಹ ಪ್ರಶ್ನೆಗಳು. ಇನ್ನೂ ಏಯ್ಟ್ ಕ್ವಶನ್ಸ್ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆನಾ? ಇದಿಷ್ಟು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಫಸ್ಟಿಂದ ಏಯ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಮತ್ತು ಸಿ ಇ ಟಿ ಪ್ರಿಪೇರ್ ಆಗ್ತಿರೋರಿಗೆ ಮತ್ತು ಯಾರು ಸೈನ್ಸ್ ಕಷ್ಟ ಅಂತಾರೆ ಅವ್ರಿಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? Thank you my dear students.